ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ತಮ್ಮ ಪುತ್ರ ಕಿರಣ್ ಮದರಿ ಅವರ ಕಲ್ಯಾಣ ಮಹೋತ್ಸವದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮೇ 18ರಂದು ಆಯೋಜಿಸಲಾಗಿದ್ದು, ಆಸಕ್ತ ವಧುವರರು ತಮ್ಮ ಹೆಸರುಗಳನ್ನು ನೋಂದಾಯಿಸಲು ಕಲ್ಯಾಣ ಮಹೋತ್ಸವ ಸಮಿತಿ ಸಂಚಾಲಕ ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಎನ್ ಮದರಿ ತಿಳಿಸಿದ್ದಾರೆ.
ಮಗನಾದ ಕಿರಣ್ನ ಮದುವೆ ಇರುವುದರಿಂದ ನಾವು ಆ ಮದುವೆಯಲ್ಲೇ ಸಾಮೂಹಿಕ ವಿವಾಹಗಳನ್ನು ಮಾಡಿಕೊಡಬೇಕನ್ನುವಂಥ ನಮ್ಮ ಮನೆಯಲ್ಲಿ ಕೂತು ಎಲ್ಲರೂ ವಿಚಾರ ಮಾಡಿದಾಗ ಇದು ಸೂಕ್ತ ಅಂತ ತಿಳಿದು ಬಂದಾಗ ಈ ವರ್ಷ ನಮ್ಮ Muddebihal ದಲ್ಲಿ ಶ್ರೀ ಅಹಿಲ್ಯಾಬಾಯಿ ಹೋಳ್ಕರ್ ಶಿಕ್ಷಣ ಸಂಸ್ಥೆ ಹಾಗೂ ಅಭ್ಯುದಯ ಕಾಲೇಜಿನ ಆವರಣದಲ್ಲಿ ದಿನಾಂಕ 18/5/2025 ರವಿವಾರದಂದು ಸಾಮೂಹಿಕ ವಿವಾಹಗಳು ಹಾಗೂ ನಮ್ಮ ಪುತ್ರನ ಮದುವೆಯನ್ನು ಏರ್ಪಾಡು ಮಾಡಲಾಗಿದೆ. ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸುವವರು 30/4/2025 ಕೊನೆಯ ದಿನವಾಗಿರುತ್ತದೆ. ಅವರ ಹೆಸರುಗಳನ್ನು ನೋಂದಾಯಿಸಬೇಕಾಗುತ್ತದೆ. ಹೆಸರುಗಳು ಅಂದ್ರೆ ಯಾಕೆ ನೋಂದಾಯಿಸಬೇಕಪ್ಪ ಅವರಂದ್ರೆ, ಅವರ ಏಜು ಗಂಡಿಗೆ 21, ಹೆಣ್ಣಿಗೆ 18 ವರ್ಷದ ಪ್ರೂಫ್, LC card, ಸರ್ಕಾರ ನಿಗದಿಪಡಿಸಿದಂತೆ ಅವರ ವಯೋಮಿತಿಯನ್ನು ಕನ್ನಡ ಶಾಲೆಯಲ್ಲಿ ಬಂದು ತಂದಂಥ LC ಮತ್ತು ಆಧಾರ್ ಕಾರ್ಡು, ಅವರ 3 ಭಾವಚಿತ್ರಗಳನ್ನು ತಂದು ಕೊಟ್ಟಾಗ ನಮ್ಮಲ್ಲಿ ನೋಂದಣಿಯನ್ನು ಮಾಡಿಕೊಂಡು ನಾವು ಅದನ್ನು ತಹಸೀಲ್ದಾರ್ ಆಫೀಸಿಗೆ ಕಳಿಸಿ ಅದನ್ನು ಪರ್ಮಿಷನ್ ತೊಗೋಬೇಕಾಗ್ತದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಮದುವೆ ಮಾಡಿಕೊಳ್ಳೋರಿದ್ರೆ ಒಂದು ಒಳ್ಳೆಯ ಸುಸಂದಿತವಾದ ಜಾಗದಲ್ಲಿ ಮತ್ತು ಇದೇ ಮೇ 18, 2025 ರವಿವಾರ ದಿವಸ ಲಗ್ನಗಳು ನಡೀತಾ ಇದ್ದಾವೆ. ಅದಕ್ಕೆ ಯಾರಾದರೂ ಲಗ್ನಗಳನ್ನು ಮಾಡಿಕೊಳ್ಳುವಂಥವ್ರಿದ್ರೆ ಅದರಲ್ಲಿ ಬಂದು ಹೆಸರನ್ನು ನೋಂದಾಯಿಸಿ ಎಷ್ಟು ಜೋಡಿ ಅಂತ ಅದಕ್ಕೆ ಲಿಮಿಟ್ ಇಲ್ಲ, ಎಷ್ಟು ಬಂದು ಬೇಕಾದರೂ ಲಗ್ನ ಮಾಡ್ಕೋಬೋದು. ಇಷ್ಟೇ.
ಉಳ್ಳವರ ಮದುವೆಗಳು ದುಂದು ವೆಚ್ಚದಿಂದ ಕೂಡಿರುತ್ತವೆ ಎಂಬ ಅಪವಾದಗಳ ಮಧ್ಯೆ ಸಾಮೂಹಿಕವಾಗಿಯೂ 4 ಜನ ಬಡ ಕುಟುಂಬಗಳಿಗೆ ಮದುವೆ ಭಾರವೆನಿಸಬಾರದು ಎಂಬ ಸದುದ್ದೇಶದಿಂದ ನಮ್ಮ ಪುತ್ರನ ಮದುವೆಯ ಜೊತೆಗೆ ಸರ್ವಧರ್ಮೀಯರು ಮದುವೆ ಮಾಡಿಕೊಳ್ಳಲು ಸಾಮೂಹಿಕ ವಿವಾಹ ಆಯೋಜಿಸಿದ್ದೇವೆ ಎಂದು ತಿಳಿಸಿದರು.
ವರಕ್ಕೆ ಬಟ್ಟೆ, ವಧುವಿಗೆ ಸೀರೆ, ಅದಕ್ಕೆ ಏನೇನು ಕೊಡಬೇಕಾಗುತ್ತದೆ ಎಲ್ಲ ಕೊಡ್ತಾಯಿದ್ವಿ ಮತ್ತು 2 ತಾಳಿಯನ್ನು ಕೊಡ್ತೀವಿ. ಆ ಪ್ರಕಾರ ಎಲ್ಲ ಊಟದ ವ್ಯವಸ್ಥೆ ಮತ್ತು ಇರ್ತದೆ.
ಮದುವೆಯಾಗುವ ದಂಪತಿಗೆ ಕಾನೂನುಬದ್ಧವಾದ ಮದುವೆಯ ವಯಸ್ಸು ಆಗಿರಬೇಕು. ಮದುವೆಯಾಗುವ ವಧುವರರ ಜೋಡಿಗೆ ತಾಳಿ, ಕಾಲುಂಗುರ, ಬಟ್ಟೆ ನೀಡಲಾಗುತ್ತದೆ. ದಾಸೋಹ ವ್ಯವಸ್ಥೆ ಇರಲಿದ್ದು, ನಾಡಿನ ನೂರಾರು ಶರಣರು, ಗಣ್ಯರು ಈ ಸಮಾರಂಭವನ್ನು ಸಾಕ್ಷೀಕರಿಸಲಿದ್ದಾರೆ. ಸಾಮೂಹಿಕ ಮದುವೆಯಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುವವರು ಏಪ್ರಿಲ್ 30ರ ಒಳಗಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬಹುದಾಗಿದೆ. ಮೊಬೈಲ್ ನಂಬರ್ 9980529772 ಹಾಗೂ 9980394710 ಹಾಗೂ 9945366630 ಹಾಗೂ 9902263548ಕ್ಕೆ ಸಂಪರ್ಕಿಸಿ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.